ಇವತ್ತಿನ ಕನ್ನಡ ಚಿತ್ರರಂಗದ ಸದ್ಯದ ಪರಿಸ್ಥಿತಿಗೆ, ಯಾಕೆಂದರೆ ಸಿನಿಮಾಗಳು ಅಷ್ಟಾಗಿ ಚೆನ್ನಾಗಿ ಆಗ್ತಾ ಇಲ್ಲ. ಸೊ ಈ ವರ್ಷ ನೋಡಿದ್ರೆ ಬರೀ ನೆಗೆಟಿವ್ಗಳೇ ತುಂಬ ತುಂಬಿಕೊಂಡಿದೆ. ಸೊ ಈ ಪೂಜೆ ಎಷ್ಟು ಅವಶ್ಯಕ ಇತ್ತು ಅನ್ಸುತ್ತೆ?
See, it's not about pooja. I think people are making it personal. ಇಲ್ಲಿ ನೀವು ಎಲ್ಲರೂ ಕೂಡ ಇವಾಗ ಸ್- ಇತ್ತೀಚೆಗೆ ಒಂದು ಒಳ್ಳೆ ಮದುವೆ ನಡೆದಿದೆ, ವೆಡ್ಡಿಂಗ್ ನಡೆದಿದೆ, ಅದ್ರ ಬಗ್ಗೆ ಮಾತಾಡಬೇಕು. ಈ ಸ ದಿವ್ ವಿಜಯ್ ಅವ್ರದ್ದು ಸಿನಿಮಾ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ ಥಿಯೇಟರ್ಸಲ್ಲಿ, ಅದ್ರ ಬಗ್ಗೆ ಮಾತಾಡಬೇಕು. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಹಬ್ಬ ಚ- ಆಚರಿಸೋಕ್ಕೆ ಅಂತ, ಪೂಜೆ ಮಾಡೋಕ್ಕೆ ಅಂತ ಬಂದಿರೋದು, ಅದ್ರ ಬಗ್ಗೆ ಮಾತಾಡಬೇಕು. I know that ಲೈಫಲ್ಲಿ there are positives and negatives, and ನನಗಿಂತ ಯಾರೂ ಗೊತ್ತು ಬೆಸ್ಟ್ ಗೊತ್ತಿರಲ್ಲ. That I've seen positives, negatives, I've seen everything. And ನನಗೆ ನೀವು ನೋಡಿರೋ ಪ್ರಕಾರ ನಾನು ಯಾವತ್ತೂ ಒಂದು ಪಾಸಿಟಿವ್ನ ನೋಡಿಕೊಂಡು, ಪಾಸಿಟಿವ್ನ ತಗೊಂಡು ಮುಂದೆ ಹೋಗ್ತೀನಿ. I think ಎಲ್ಲರೂ ಅದೇ ಥರ ಮಾಡಬೇಕು ಅಂತ. And I know every industry has its ups and downs. ಒಳ್ಳೆ ಸಮಯನೂ ಇರುತ್ತೆ, ಕೆಟ್ಟ ಸಮಯನೂ ಇರುತ್ತೆ, ಪಾಸಿಟಿವ್ ಸಕ್ಸಸ್ಸು ಇರುತ್ತೆ, ಫೇಲಿಯರ್ಸು ಇರುತ್ತೆ. ನಾವು ನಮ್ಮ ಕಮಿಟ್ಮೆಂಟಿಂದ, ನಮ್ಮ ಮನಸ್ಸಿಂದ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಕೊಂಡು ಏನಾದರೂ ಮಾಡಿದ್ರೆ ಅದ್ರದ್ದು ಫಲ ಸಿಗೇ ಸಿಗತ್ತೆ ನಮಗೆ. So just focus on that ನಾ. Thanks.